The second thing I want you to see here is
ಎರಡನೇದಾಗಿ
in Matthew 1:21
ಮತ್ತಾಯ 1:21
is who is going to save you?
ಯಾರು ನಿಮ್ಮನ್ನು ಕಾಪಾಡುವಂಥವನು?
Are you going to save yourself or is he going to save you?
ನೀವೇ ಬಿಡಿಸ್ಕೊಳ್ತೀರಾ ಅಥವಾ ಬೇರೆಯವರು ಆತನು ಬಿಡಿಸ್ತಾನ?
If you have fallen into a well, a very deep well,
ಒಂದು ಆಳವಾದ ಬಾವಿಯಲ್ಲಿ ಬಿದ್ದಿರ್ತೀರಾ ಅಂದರೆ
you can't save yourself. There are no steps to climb up.
ನಿಮ್ಮನ್ನು ನೀವು ಕಾಪಾಡ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ಅಲ್ಲಿ ಮೆಟ್ಟಿಲಿಲ್ಲ.
Somebody from outside has to save you.
ಯಾರೋ ಒಬ್ಬರು ಹೊರಗಡೆಯಿಂದ ಬಂದು ನಿಮ್ಮನ್ನು ಕಾಪಾಡಬೇಕು.
This is the second mistake a lot of people make.
ಹೆಚ್ಚಿನ ಅಂಶ ಜನರು ಮಾಡುವಂಥ ಎರಡನೇ ತಪ್ಪಿದು.
What is the first one?
ಮೊದಲನೇದು ಯಾವುದು?
They believe forgiveness is salvation.
ಅವರು ಕ್ಷಮಾಪಣೆಯನ್ನು ರಕ್ಷಣೆ ಅನ್ಕೊಳ್ತಾರೆ.
So I hope you've seen that distinction.
ಆ ಎರಡು ವ್ಯತ್ಯಾಸಗಳನ್ನು ನೋಡಿದ್ದೀರಾ ಅಂತ ನಂಬ್ತೀನಿ.
Forgiven and being saved are two different things.
ಕ್ಷಮಾಪಣೆ ಮತ್ತು ರಕ್ಷಣೆ ಎರಡು ಬೇರೆ ವಿಷಯಗಳು.
The second thing I want you to see is God does not ask you to save yourself.
ಎರಡನೇ ವಿಷಯ ಏನಂದರೆ, ದೇವರು ನಿಮ್ಮನ್ನೇ ನೀವು ರಕ್ಷಿಸ್ಕೊಳ್ಬೇಕು ಅಂತ ಹೇಳೋದಿಲ್ಲ.
You shall call his name Jesus, for he will save his people from their sins.
ನೀವು ಆತನನ್ನು ಯೇಸು ಅಂತ ಕರೀತೀರ, ಯಾಕೆಂದರೆ ಆತ ನಿಮ್ಮನ್ನು ನಿಮ್ಮ ಪಾಪದಿಂದ ಬಿಡಿಸಿ ಕಾಯುವನು ಅಂತ.
So when a person says, brother, I've been trying for so long, I'm not able to get victory.
ಒಬ್ಬ ಸಹೋದರ ಬಂದ್ಬಿಟ್ಟು, ಸಹೋದರನೇ ನಾನು ಬಹಳ ಕಷ್ಟಪಡ್ತಾ ಇದ್ದೀನಿ, ಆದರೆ ನನಗೆ ಇದರಿಂದ ಜಯ ಸಿಗ್ತಾ ಇಲ್ಲ ಅಂದರೆ,
It's like this man who has fallen into a 100-foot well
ಇದು ಹೇಗೆ ಅಂದರೆ, ಒಬ್ಬ ಆ 100 ಅಡಿ ಆಳದ ಒಂದು ಬಾವಿಯಲ್ಲಿ ಬಿದ್ದೋಗ್ಬಿಟ್ಟು,
and says, brother, I've been trying for many years to get out of this well and I can't get out.
ಬಹಳ ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ಸಹೋದರನೇ, ಆದರೆ ನನಗೆ ಮೇಲೆ ಬರೋಕ್ಕಾಗ್ತಾ ಇಲ್ಲ.
I say, you can try for another 100 years, you won't be able to get out.
ನಾನು ಹೇಳ್ತೀನಿ, ಇನ್ನೂ 100 ವರ್ಷ ಪ್ರಯತ್ನಿಸು, ನೀನು ಬರ್ಲಿಕ್ಕೆ ಸಾಧ್ಯ ಇಲ್ಲ.
Somebody else has to pull you out.
ಯಾರಾದರೂ ನಿನಗೆ ಮೇಲೆ ಎಳಿಬೇಕು.
You got to believe that you cannot save yourself.
ನೀವು ನಂಬಬೇಕು ಯಾವುದು ಅಂದರೆ, ನಿಮ್ಮನ್ನೇ ನೀವು ರಕ್ಷಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ.
See, in one simple sentence, this is the difference between law and grace.
ಈ ಒಂದು ಸರಳವಾದ ವಾಕ್ಯದಲ್ಲಿ ಹೇಳೋದಾದರೆ ಇದೇನೇ ಧರ್ಮಶಾಸ್ತ್ರಕ್ಕೂ ಮತ್ತು ಕೃಪೆಗೂ ವ್ಯತ್ಯಾಸ.
In law, you try to save yourself. In grace, somebody else saves you.
ಧರ್ಮಶಾಸ್ತ್ರದಲ್ಲಿ ನಿಮ್ಮನ್ನು ನೀವೇ ಕಾಪಾಡ್ಕೊಳ್ಬೇಕು, ಆದರೆ ಕೃಪೆನಲ್ಲಿ ಬೇರೆಯವರು ನಿಮ್ಮನ್ನು ಕಾಪಾಡ್ಕೊಳ್ತಾರೆ.
Under the law, there was nobody available to save people.
ಧರ್ಮಶಾಸ್ತ್ರದಲ್ಲಿ ಯಾರೂ ಸಿಗ್ತಾ ಇರಲಿಲ್ಲ ನಿಮ್ಮನ್ನು ಕಾಪಾಡಲಿಕ್ಕೆ.
Moses couldn't save anybody.
ಮೋಶೆ ಯಾರನ್ನೂ ರಕ್ಷಿಸ್ಲಿಕ್ಕಾಗಿಲ್ಲ.
Till Jesus came, there was no savior.
ಯೇಸು ಬರೋವರೆಗೂ ಒಬ್ಬ ರಕ್ಷಕನಿರಲಿಲ್ಲ.
God forgave people, but nobody could save them.
ದೇವರು ಜನರನ್ನ ಕ್ಷಮಿಸಿದನು, ಆದರೆ ರಕ್ಷಿಸ್ಲಿಕ್ಕಾಗಿಲ್ಲ, ಯಾರೂ ಇರಲಿಲ್ಲ.
That's why the name Jesus is so wonderful.
ಅದರಿಂದ ಯೇಸು ಅನ್ನೋ ಹೆಸರು ಬಹಳ ಅದ್ಭುತವಾದದ್ದು.
We sing the song, Jesus is such a sweet name.
ನಾವು ಒಂದು ಹಾಡಿನಲ್ಲಿ ಹಾಡ್ತೀವಿ, ಎಷ್ಟು ಮಧುರವಾದ ಹೆಸರು ಯೇಸುವಿನದು ಅಂತ.
Yeah, but it's a very powerful name
ಅದು ಶಕ್ತಿಯುತವಾದ ಹೆಸರು.
because it means one who came to save me from my sin.
ಯಾಕೆಂದರೆ ಅದರ ಅರ್ಥ ಒಬ್ಬನು ನಮ್ಮನ್ನು ರಕ್ಷಿಸುವಂಥವನು ಅಂತ.
And for that first lesson the Lord wants us to learn is I cannot save myself.
ಅದಕ್ಕೆ ಮೊದಲನೆಯ ಕಲಿಬೇಕಾದ ಅಧ್ಯಾಯ ಯಾವುದು ಅಂದರೆ, ನನ್ನನ್ನು ನಾನು ರಕ್ಷಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು.
That is very important for Christians to learn, but they take a long time to learn it.
ಕ್ರೈಸ್ತರು ಕಲಿಯಬೇಕಾದ ಬಹಳ ಮುಖ್ಯವಾದ ವಿಷಯ ಇದು. ಆದರೆ ಅವ್ರು ಕಲೀಲಿಕ್ಕೆ ಬಹಳ ಸಮಯ ತಗೊಳ್ತಾರೆ.
Now, when it comes to forgiveness of sins,
ಪಾಪದ ಕ್ಷಮಾಪಣೆಯ ವಿಷಯ ಬಂದಾಗ
if I tell you, you cannot do anything to forgive your own sin,
ನೀವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಪಾಪವನ್ನು ಕ್ಷಮಿಸ್ಲಿಕ್ಕೆ.
you all believe that.
ನಿಮಗೆಲ್ಲ ಗೊತ್ತೇ, ನಂಬ್ತೀರ ಅದನ್ನು.
What did you do to get forgiveness of sins?
ಪಾಪ ಕ್ಷಮಾಪಣೆನ ಸ್ವೀಕರಿಸ್ಲಿಕ್ಕೆ ನೀವೇನು ಮಾಡಿದ್ರಿ?
Did you do one good work?
ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರ?
No.
ಇಲ್ಲ.
Did you get forgiveness of sins by giving money to God?
ದೇವರಿಗೆ ಹಣ ಕೊಡೋದ್ರಿಂದ ನಿಮ್ಗೆ ಕ್ಷಮಾಪಣೆ ಸಿಗ್ತಾ?
Or going on a pilgrimage?
ನೀವು ಒಂದು ಧರ್ಮ ಕೇಂದ್ರಕ್ಕೆ ಹೋಗೋದ್ರಿಂದನ?
Or giving money to the poor?
ಬಡವರಿಗೆ ಹಣ ಕೊಡೋದ್ರಿಂದನ?
Or doing some other good deed?
ಒಳ್ಳೆಯ ಕೆಲವು ಕಾರ್ಯಗಳನ್ನು ಮಾಡೋದ್ರಿಂದನ?
No. It was free.
ಇಲ್ಲ, ಅದು ಉಚಿತವಾಗಿ ಸಿಕ್ಕತ್ತದು.
You realized, I can do nothing to get my sin forgiven.
ನಿಮಗೆ ಗೊತ್ತಿದೆ, ನನ್ನ ಪಾಪವನ್ನು ಕ್ಷಮಿಸ್ಲಿಕ್ಕೆ ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
Jesus did it all for me.
ಯೇಸು ನನಗೆ ಎಲ್ಲವನ್ನೂ ಮಾಡಿದನು ಅಂತ ನಾನು ಅದನ್ನು ಉಚಿತವಾಗಿ ಸ್ವೀಕರಿಸ್ತೇನೆ.
I receive it freely. I think everybody here understands that.
ಅದು ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
But you go to any non-Christian in the world
ಯಾರೇ ಒಬ್ಬ ಅವಿಶ್ವಾಸಿ ಅಕ್ರೈಸ್ತನ ಹತ್ರ ಹೋದರೆ ಅವನು ಕೇಳಿದ್ರೆ,
and ask him, how do you expect your sin to be forgiven?
ನೀನು ಹೇಗೆ ನಿನ್ನ ಪಾಪ ಪರಿಹಾರ ಆಗಬೇಕು ಅಂತ ಬಯಸ್ತೀಯಾ ಅಂದರೆ ಅವನೇನು ಹೇಳ್ತಾನೆ ಗೊತ್ತಾ?
You know what he'll say? I give money to the poor.
ನಾನು ಬಡವರಿಗೆ ಹಣ ಕೊಡ್ತೀನಿ,
I give money for God.
ದೇವರಿಗೆ ಹಣ ಕೊಡ್ತೀನಿ, ನಾನು ಧರ್ಮ ಯಾತ್ರೆ ಮಾಡ್ತೀನಿ.
I go on pilgrimage. They are trying to save themselves.
ಯಾಕೆಂದರೆ ಅವರು ತಮ್ಮನ್ನೇ ಕಾಪಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
And some of these sadhus roll on the ground in order to get their sins forgiven.
ಕೆಲವರು ಸಾಧುಗಳು ಉರುಳು ಸೇವೆ ಮಾಡ್ತಾರೆ ಅವ್ರನ್ನ ಪಾಪದಿಂದ ಕ್ಷಮಾಪಣೆ ಪಡ್ಕೊಳ್ಳಿಕ್ಕೆ.
Some go and dip in a river to get their sins forgiven.
ಯಾವುದೋ ಒಂದು ಕಾಲುವೆ ನದಿಯಲ್ಲಿ ಮುಳುಗ್ಲಿಕ್ಕೆ ಹೋಗ್ತಾರೆ.
They are doing something to get their sins forgiven.
ಅವರು ಯಾವುದೋ ಒಂದು ಮಾಡ್ತಾ ಇದ್ದಾರೆ ಅವ್ರ ಪಾಪ ಕ್ಷಮಾಪಣೆಗೋಸ್ಕರ.
Exactly like you are trying to do something to get salvation from your sin.
ಅದೇ ನೀವು ಹೇಗೆ ನಿಮ್ಮ ಪಾಪದಿಂದ ರಕ್ಷಿಸ್ಕೊಳ್ಳಿಕ್ಕೆ ನೀವೇನು ಮಾಡ್ತಾ ಇದ್ದೀರೋ ಹಾಗೆ ಅವರು ಮಾಡ್ತಾ ಇದ್ದಾರೆ.
It's very difficult for them to believe that Jesus will forgive them freely.
ಅವರಿಗೆ ಬಹಳ ಕಷ್ಟಕರವಾದದ್ದು, ಯೇಸುನ ನಂಬಿದರೆ ನನ್ನ ಕ್ಷಮಾಪಣೆ ಆಗುತ್ತೆ ಅಂತ.
They say, no, we have to do something.
ಇಲ್ಲ ಇಲ್ಲ, ನಾವು ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾರೆ.
Just like it's difficult for you to believe that Jesus will save you from sin.
ಅದು ಅದೇ ರೀತಿ ನೀವು ಕೂಡ ನನ್ನನ್ನು ಪಾಪದಿಂದ ರಕ್ಷಿಸ್ಕೊಳ್ಳಿಕ್ಕೆ ನಾನೇನಾದ್ರು ಮಾಡಬೇಕು ಅಂತ ಹೇಳ್ತೀರಾ, ನಾನೇನಾದರೂ ಮಾಡಬೇಕು ಅಂತೀರಾ.
No, I have to do something. You're saying exactly what those non-Christians say for forgiveness of sins.
ಆ ಅಕ್ರೈಸ್ತರು ಪಾಪ ಪರಿಹಾರಕ್ಕೆ ಏನು ಹೇಳ್ತಾ ಇದ್ದಾರೋ ಅದನ್ನೇ ನೀವು ಹೇಳ್ತಾ ಇದ್ದೀರ.
So one day, one of those non-Christians suddenly realizes, I can do nothing.
ಒಂದು ದಿವಸ ಆ ಒಂದು ಕ್ರೈಸ್ತ ಅನ್ಕೊಳ್ತಾನೆ, ಓ ನಾನು ಕಾಪಾಡಲಿಕ್ಕೆ ಏನೂ ಮಾಡಲಿಕ್ಕಾಗಲ್ಲ ಅಂತ.
Lord, I receive your forgiveness freely.
ಕರ್ತನೇ, ನಿನ್ನ ಕ್ಷಮಾಪಣೆಯನ್ನು ನಾನು ಉಚಿತವಾಗಿ ಸ್ವೀಕರಿಸ್ತೀನಿ ಅಂತ ಹೇಳ್ತಾನೆ.
And he gets forgiveness like that.
ಅವನಿಗೆ ಆ ರಕ್ಷಣೆ ಸಿಕ್ಬಿಡುತ್ತೆ, ಪಾಪ ಪರಿಹಾರ.
And one day,
ಒಂದು ದಿವಸ
if you also realize,
ನೀವು ಕೂಡ ಅರ್ಥ ಮಾಡ್ಕೊಳ್ತೀರಾ,
I cannot save myself,
ನನ್ನನ್ನು ನಾನು ರಕ್ಷಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯೇಸು ಮಾತ್ರ ನನ್ನನ್ನು ರಕ್ಷಿಸಬೇಕು ಅಂತ.
Jesus has to save me, that day you'll also understand victory over sin.
ಅದೇ ದಿವಸ ನೀವು ಪಾಪದಿಂದ ಜಯ ಗಳಿಸೋದು ರಹಸ್ಯವನ್ನು ಅರ್ಥ ಮಾಡ್ಕೊಳ್ತೀರಾ.
So you see how your thinking is exactly the same as the thinking of that non-Christian?
ನೀವು ಯೋಚನೆ ಮಾಡಿ, ನಿಮ್ಮ ಯೋಚನೆ ಕೂಡ ಆ ಅಕ್ರೈಸ್ತನ ಯೋಚನೆ ಥರನೇ ಇದೆ ಅಲ್ಲ.
You started with grace.
ನೀವು ಕೃಪೆಯಿಂದ ಪ್ರಾರಂಭಿಸಿದ್ರಿ,
How did you get forgiveness of sins?
ಪಾಪ ಪರಿಹಾರ ಹೇಗೆ ಪಡ್ಕೊಂಡ್ರಿ?
By grace.
ಕೃಪೆಯಿಂದ.
But you try to get victory over sin by coming under the law. That's the mistake.
ಇಲ್ಲಿ ತಪ್ಪು ಏನಂದ್ರೆ, ಧರ್ಮಶಾಸ್ತ್ರದಿಂದ ನಾವು ಪಾಪ ಜಯಗಳಿಸ್ಬೋದು ಅಂತ ಅನ್ಕೊಂಡ್ರಿ, ಅದು ತಪ್ಪು.
That's why he says in Galatians
ಗಲಾತ್ಯದಲ್ಲಿ ಹೇಳುತ್ತೆ,
chapter 3,
3ನೇ ಅಧ್ಯಾಯದಲ್ಲಿ ನೋಡ್ಕೊಳ್ತೀವಿ,
verse 3.
3ನೇ ವಚನ,
Galatians 3, verse 3.
3ನೇ ಅಧ್ಯಾಯ 3ನೇ ವಚನ.
Are you so foolish? Having begun by the Spirit, are you now being perfected by the flesh?
ಇಷ್ಟು ಬುದ್ಧಿ ಇಲ್ಲದವರಾಗಿದ್ದೀರಾ? ದೇವರಾತ್ಮನುಸಾರವಾಗಿ ಪ್ರಾರಂಭಿಸಿ ಈಗ ಬಹಿರಾಚಾರಗಳಿಂದ ಸಿದ್ಧಿಗೆ ಬರಬೇಕೆಂದಿದ್ದೀರಾ?
Have you forgotten how you started your Christian life?
ನಿಮಗೆ ಮರ್ತೋಗ್ಬಿಟ್ಟಿದ್ದ ನಿಮ್ಮ ಕ್ರಿಸ್ತಿಯ ಜೀವಿತ ಹೇಗೆ ಪ್ರಾರಂಭಿಸಿದ್ರಿ ಅನ್ನೋದು?
Didn't Jesus do it for you?
ಅದನ್ನ ಯೇಸು ಅಲ್ವಾ ನಿಮಗೆ ಮಾಡಿಕೊಟ್ಟಿದ್ದು?
What did you have to do?
ನೀವೇನು ಮಾಡಬೇಕಾಗಿತ್ತು?
Yeah, you had to do something. You had to receive what he gave you.
ಆದರೆ ನೀವು ಒಂದು ಮಾಡಬೇಕಾಗಿತ್ತು, ನೀವು ಸ್ವೀಕರಿಸಬೇಕಾಗಿತ್ತು.
See, it's like if somebody gives you a gift, you have to receive it.
ನಿಮಗೆ ಯಾರಾದರೂ ಒಂದು ಬಹುಮಾನವನ್ನು ಕೊಟ್ಟರೆ ನೀವು ಅದನ್ನು ಸ್ವೀಕರಿಸಬೇಕು.
Like if somebody gives you a check for 1 lakh rupees,
1 ಲಕ್ಷಕ್ಕೆ ಒಂದು ಚೆಕ್ ಕೊಡ್ತಾರೆ ಯಾರೋ ಅಂದ್ಕೊಳ್ಳಿ,
it will not come into your account unless you go and give it in the bank.
ಅದು ನಿಮ್ಮ ಅಕೌಂಟಿಗೆ ಬರೋದಿಲ್ಲ, ನೀವು ಬ್ಯಾಂಕ್ನಲ್ಲಿ ಹೋಗಿ ಕೊಡ್ದೇನೆ.
But it's a gift.
ಆದರೆ ಅದು ಒಂದು ಕೊಡುಗೆ ಆಗಿದೆ, ಬಳುವಳಿ.
But you have to receive it.
ಆದರೆ ನೀವು ಸ್ವೀಕರಿಸಬೇಕು.
If you don't receive it, you don't get it.
ನೀವು ಸ್ವೀಕರಿಸಿಲ್ಲ ಅಂದರೆ ನಿಮಗೆ ಸಿಗಲ್ಲ ಅದು.
You go and give it in the bank and you put your signature at the back, you get it.
ನೀವು ಬ್ಯಾಂಕ್ನಲ್ಲಿ ಕೊಟ್ಟು ಹಿಂದೆ ಸೈನ್ ಮಾಡಿದರೆ, ಸಹಿ ಮಾಡಿದರೆ ಸಿಗುತ್ತೆ.
So, victory over sin also.
ಇಲ್ಲಿ ಪಾಪದ ಜಯ ಕೂಡ ಹಾಗೆ, ಅದು ಒಂದು ಕೊಡುಗೆ ಆಗಿದೆ, ಬಹುಮಾನವಾಗಿದೆ.
It's a gift. He will save his people from their sins.
ಆತನು ತಮ್ಮ ಜನರ ಪಾಪಗಳಿಂದ ರಕ್ಷಿಸುವಂಥವನಾಗಿದ್ದಾನೆ.
Many Christians haven't understood this.
ಬಹಳಷ್ಟು ಕ್ರೈಸ್ತರಿಗೆ ಇದು ಗೊತ್ತಾಗಿಲ್ಲ.
Just like those non-Christians haven't understood that forgiveness is free.
ಆ ಕ್ರೈಸ್ತರಿಗೆ ಹೇಗೆ ಪಾಪ ಪರಿಹಾರ ಉಚಿತವಾದದಂತ ಗೊತ್ತಿಲ್ವೋ ಹಾಗೇನೆ
Why do we think like this?
ಯಾಕೆ ಹಾಗೆ ಯೋಚನೆ ಮಾಡ್ತೀವಿ?
Because man once has got a pride which says, I must do something.
ಮನುಷ್ಯನಲ್ಲಿ ಒಂದು ಅಹಂಕಾರವಿದೆ, ನಾನು ಏನಾದರೂ ಮಾಡಬೇಕು ಅನ್ನೋದು.
God says you can do nothing.
ದೇವರು ಹೇಳ್ತಾರೆ, ನೀನೇನು ಮಾಡೋ ಅವಶ್ಯಕತೆ ಇಲ್ಲ.
Jesus used the picture of a branch in a tree.
ದೇವರು ಒಂದು ಮರಕ್ಕಿರುವಂಥ ಕೊಂಬೆಯ ಬಗ್ಗೆ ಹೇಳಿದರು.
You know, when you see a lot of fruit hanging on the branch,
ಒಂದು ಕೊಂಬೆಯ ಮೇಲೆ ಹಲವಾರು ಫಲ ಇರಬೇಕಾದ್ರೆ
and you go and ask the branch, how did you produce so much fruit?
ನೀವು ಆ ಕೊಂಬೆಗೆ ಹೋಗಿ ಕೇಳ್ತೀರೋ, ಎಷ್ಟು ಫಲ ಹೇಗೆ ಬೆಳೆಸಿದೆ ಅಂದ್ಬಿಟ್ಟು.
Oh, he says, I did nothing.
ಆ ಕೊಂಬೆ ಹೇಳುತ್ತೆ, ನಾನೇನು ಮಾಡಿಲ್ಲ ಅಂತ, ನನಗೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುತ್ತೆ.
In fact, I can't do anything. I just stay inside the tree.
ನಾನು ಆ ಮರಕ್ಕೆ ಒಂದಾಗಿರ್ತೀನಿ,
And the tree keeps sending up the sap, this juice into me, and the fruit comes. I don't know how.
ಆ ಒಂದು ಮರ ನನಗೆ ಆ ಒಂದು ಬಲ ಆಹಾರವನ್ನು ಕೊಡ್ತಾ ಇರುತ್ತೆ, ಅದರಿಂದ ಫಲ ಬರುತ್ತೆ.
That is a perfect picture of life in the Holy Spirit.
ಇದು ಪರಿಪೂರ್ಣವಾದ ಒಂದು ಮಾದರಿಯಾಗಿದೆ ಪವಿತ್ರಾತ್ಮನಲ್ಲಿ ಇರುವಂಥ ಜೀವಿತಕ್ಕೆ.
If you learn this, you have learned the secret of the Spirit-filled life.
ಇದನ್ನು ನೀವು ಕಲ್ತು ಬಿಟ್ಟರೆ ನೀವು ಈ ಒಂದು ರಹಸ್ಯವನ್ನು, ಪವಿತ್ರಾತ್ಮನಿಂದ ತುಂಬಿದ ರಹಸ್ಯವನ್ನು ಅರ್ಥ ಮಾಡ್ಕೊತೀರ.
You know, so many people are looking for one experience, baptism in the Holy Spirit.
ಬಹಳಷ್ಟು ಜನ ಒಂದೇ ಒಂದು ಅನುಭವಕ್ಕೆ ಕಾಯ್ತಾ ಇದ್ದಾರೆ, ನಾನು ಪವಿತ್ರಾತ್ಮನಿಂದ ಅಭಿಷೇಕ ಹೊಂದಬೇಕು ಅಂತ.
Yeah, that's good.
ಬಹಳ ಒಳ್ಳೆಯದು.
But many people who experience that, you see them 1 year later, they have become backsliders.
ಆದರೆ ಕೆಲವು ಜನ ಅದನ್ನು ಅನುಭವಿಸಿದವರು ಒಂದು ವರ್ಷದ ನಂತರ ನೋಡಿದ್ರೆ ಬೇರಾಗಿದೆ ಜೀವಿತ ಅವ್ರದ್ದು.
We have to learn what Jesus said about the branch being in the vine.
ನಾವು ಇದನ್ನು ಕಲಿಬೇಕು. ಯೇಸು ಹೇಳಿದ್ದು ಒಂದು ಕೊಂಬೆ ಮರಕ್ಕೆ ಆತ್ಕೊಂಡಿರುವಂಥದ್ದು.
And what does the branch do?
ಕೊಂಬೆ ಏನು ಮಾಡುತ್ತೆ?
Oh, it just remains in the tree, that's all.
ಆ ಮರಕ್ಕೆ ಹೊಂದಿಕೊಂಡೇ ಇರುತ್ತೆ.
It doesn't have to struggle to produce fruit.
ಅದು ಆ ಫಲವನ್ನು ಕೊಡಲಿಕ್ಕೆ ಕಷ್ಟಪಡಬೇಕಾಗಿಲ್ಲ.
You see the mangoes hanging on the branch?
ಒಂದು ಕೊಂಬೆಯ ಮೇಲೆ ಮಾವಿನ ಹಣ್ಣು ಇದೆ ಅಂತ ನೋಡಿ, ಕೊಂಬೆ ಏನು ಮಾಡುತ್ತೆ?
What did the branch do? It did not struggle at all.
ಅದು ಕಷ್ಟನೇ ಪಡೋದಿಲ್ಲ,
It just remained in the tree.
ಅದು ಮರಕ್ಕೆ ಹೊಂದಿಕೊಂಡಿರುತ್ತೆ.
That's what Jesus meant when he said, abide in me.
ಯೇಸು ಇದೇ ಹೇಳಿದ್ದು, ಆತ ಹೇಳಿದಾಗ ನನ್ನಲ್ಲೇ ಹೊಂದ್ಕೊಂಡಿರಿ ಅಂತ ಹೇಳ್ದ.
That is the secret of the overcoming life.
ಅದು ಜಯ ಜೀವಿತದ ರಹಸ್ಯವಾಗಿದೆ.
In the Old Testament, they could not do that
ಹಳೆ ಒಡಂಬಡಿಕೆಯಲ್ಲಿ ಅದು ಯಾರು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
because there was no tree.
ಯಾಕೆ ಅಂದರೆ ಅಲ್ಲಿ ಮರನೇ ಇರಲಿಲ್ಲ.
It's a branch by itself trying to produce fruit.
ಅದು ಒಂದು ಕೊಂಬೆ ತಾನೇ ಫಲವನ್ನು ಕೊಡಲಿಕ್ಕೆ ಪ್ರಯತ್ನಿಸಿದ ಹಾಗೆ.
And when you're like that, you cannot produce fruit.
ನೀವು ಹಾಗಿದ್ರೆ ನೀವು ಫಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Then why did God give the law?
ಯಾಕೆ ದೇವರು ಧರ್ಮಶಾಸ್ತ್ರ ಕೊಟ್ಟರು?
To teach people you cannot do it on your own.
ಜನರಿಗೆ ಕಲಿಸ್ಲಿಕ್ಕೆ ನೀವು ನಿಮ್ಮ ಸ್ವಂತ ಶಕ್ತಿಯಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.
But if you abide in me, it'll come automatically.
ನೀವು ನನ್ನಲ್ಲಿ ಹೊಂದ್ಕೊಂಡಿದ್ರೆ, ನೆಲೆಗೊಂಡಿದ್ರೆ ನೀವು ಫಲ ಕೊಡ್ಬೋದು.